ರಾಜೀವ್ ಗಾಂಧಿರವರ ಜನ್ಮ ದಿನಾಚರಣೆ ಅಂಗವಾಗಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಪೆರಂಬೂರುನಿಂದ ನವದೆಹಲಿವರೆಗೆ ರಾಜೀವ್ ಜ್ಯೋತಿ ಸದ್ಭಾವನಾ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇಂದು ರಾಜೀವ್ ಗಾಂಧಿ ಜ್ಯೋತಿಯು ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತಕ್ಕೆ ಆಗಮಿಸುತ್ತಿದ್ದಂತೆ ಕಾಂಗ್ರೆಸ್ ಪಕ್ಷದ ಹೀಲಲಿಗೆ ನಾಗವೇಣಿ ತಿಮ್ಮರಾಯಪ್ಪರವರು ಮತ್ತು ಸಿಂಗಿನ ಅಗ್ರಹಾರ ಗೌರೀಶ್ ರವರ ನೇತೃತ್ವದಲ್ಲಿ ರಾಜೀವ್ ಗಾಂಧಿರವರ ಜ್ಯೋತಿಗೆ ಭವ್ಯ ಸ್ವಾಗತ ಕೋರಿದರು. ಇನ್ನು ಇದೇ ಸಂಧರ್ಭದಲ್ಲಿ ರಾಜೀವ್ ಗಾಂಧಿರವರಿಗೆ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಹಳೆ ಚಂದಾಪುರ ಶ್ರೀಧರ್ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ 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 ಗಾಂಧಿ. है अमर है, अमर है, अमर है, अमर है, अमर है, अमर है,
राजीव गांधी अमर है, राजीव गांधी अमर है, राजीव गांधी अमर है, राजीव गांधी अमर है।
राजीव गांधी अमर है, राजीव ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ.
ಇಂದು ಪೆರಂಬದೂರಿಂದ ರಾಜೀವ್ ಜ್ಯೋತಿಯನ್ನ ನಮ್ಮ ಚಂದಾಪುರದಲ್ಲಿ ನಮ್ಮ ಮುಖಂಡರ, ಕಾಂಗ್ರೆಸ್ ಮುಖಂಡರಾದಂಥ ಗೌರೀಶ್ ಅವರು, ಶ್ರೀಧರ್ ಅವರು, ಮತ್ತೆ ನಮ್ಮ ಶಾಂತಮ್ಮ, ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಸೇರಿ ಈ ದಿನ ರಾಜೀವ್ ಜ್ಯೋತಿಯನ್ನ ಬರ್ಮಾಡ್ಕೊಂಡಿದ್ದೀವಿ. ಅವರನ್ನ ಈ ದಿನ ಡೆಲ್ಲಿಗೆ ಕಳಿಸ್ತೀವಿ. ನಾಳೆ ಕೆ ಪಿ ಸಿ ಸಿಯಲ್ಲಿದ್ದು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಮತ್ತು ಎಲ್ಲ ಕಾರ್ಯಾಧ್ಯಕ್ಷರುಗಳು ಸೇರಿ ಮತ್ತು ಮುಖಂಡರುಗಳು ಸೇರಿ ರಾಜೀವ್ ಜ್ಯೋತಿಯನ್ನು ಬೆಳಗಿಸಿ ಮತ್ತೆ ಡೆಲ್ಲಿಗೆ ಕಳಿಸ್ಕೊಡ್ತಾರೆ. ಪ್ರತಿ ವರ್ಷನೂ ನಾವು ಅತ್ತಿಬೆಲೆ ಬಾರ್ಡ್ರಲ್ಲಿ ಇದು ಮಾಡ್ತಿದ್ವಿ. ಇದನ್ನ ಚಂದಾಪುರನೂ ಬರ್ತೀವಿ ಅಂದಿದ್ದಕ್ಕೆ ಇಲ್ಲೇ ವೆಯ್ಟ್ ಮಾಡಿದ್ವಿ. ತುಂಬ ಖುಷಿ ಆಯಿತು. ರಾಜೀವ್ ಗಾಂಧಿನ ನಾವು ಪ್ರತಿಯೊಬ್ಬರು ನೆನೆಸ್ಕೊಳ್ಬೇಕು. ಮಕ್ ಮುಖ್ಯವಾಗಿ ಮಹಿಳೆಯರು ಮತ್ತೆ ಯುವಕರು. ಇವತ್ತೇನಾದ್ರೂ ನಾವು ಚಂದಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷನೇ ಆಗಿದ್ದೀನಿ, ಒಬ್ಬರು ಸದಸ್ಯರಾಗಿದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ರಾಜೀವ್ ಗಾಂಧಿ ಅವರು. ಅವರಲ್ಲಿ ಇದ್ದಿದ್ದಂಥ ಆಶಾಭಾವನೆ, ಯುವಕರ ಮೇಲೆ ಇದ್ದಂಥ ಗೌರವ ಮತ್ತೆ ಅವ್ರು ಕೊಟ್ಟಂತಹ ಕೊಡುಗೆಗಳು ನಾವು ಪ್ರತಿದಿನ ಪ್ರತಿಯೊಬ್ಬರಿಗೂ ಅನುಕೂಲ ಆಗುವಂಥದ್ದು. ಯಾಕೆಂದ್ರೆ ಯುವಕರಿಗೆ ಹದಿನೆಂಟು ವರ್ಷಕ್ಕೆ ವೋಟ್ ಪವರ್ ಕೊಟ್ಟಂಥವ್ರು, ಪಂಚಾಯತ್ ರಾಜ್ನ ಹೆಚ್ಚು ಹೆಚ್ಚುವರಿ ಮಾಡಿದ್ದು, ಅಧಿಕಾರ ಕೊಟ್ಟಂಥವ್ರು ರಾಜೀವ್ ಗಾಂಧಿ ಅವರು. ಮತ್ತೆ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರ ದಿನಾಚರಣೆ ಅಂಗವಾಗಿ ಯುವ ಸಪ್ತಾಹ ಅಂತ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಯುವಕರನ್ನ ಗುರುತಿಸಿ ಇದು ಈ ದಿನ ಏನಾದರೂ ನಾವು ರಾಷ್ಟ್ರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿಗಳು ಪಡ್ಕೊಂಡಿದ್ದೀವಿ ಅಂದ್ರೆ ಅದಕ್ಕೂ ಕೂಡ ಕಾರಣಕರ್ತರು ನಮ್ಮ ರಾಜೀವ್ ಗಾಂಧಿ ಅವರು. ಪ್ರತಿದಿನ ನಾವೆಲ್ಲರೂ ಆ ರಾಜೀವ್ ಗಾಂಧಿ ಅವ್ರನ್ನ ಸ್ಮರಿಸಬೇಕಾಗುತ್ತೆ. ಅವರ ಅಕಾಲಿಕ ಮೃತ್ಯು ನಮ್ಮ ದೇಶಕ್ಕೆ ತುಂಬಲಾರದ ನಷ್ಟ. ಅಂತಹ ಮಹನೀಯ ವ್ಯಕ್ತಿಗಳನ್ನ ನಾವು ಈ ದಿನ ಜ್ಯೋತಿ ಮುಖಾಂತರ ಅವ್ರನ್ನ ಪ್ರತಿ ವರ್ಷ ಸ್ಮರಿಸ್ತಾ ಇದ್ದೀವಿ. ಇದಕ್ಕೆ ರಾಜೀವ್ ಗಾಂಧಿ ಯಾವಾಗಲೂ ಅಮರರಾಗಿರ್ತಾರೆ. ನಮ್ಮ ದೇಶಕ್ಕೆ ಅವರ ಕೊಡುಗೆ ಅಪಾರವಾದದ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಈ ದೇಶದ ಚರಿತ್ರೆಯಲ್ಲಿ ನಮ್ಮ ರಾಜೀವ್ ಗಾಂಧಿಯವರು ಶಾಶ್ವತವಾಗಿ ಅವರು ಕೊಟ್ಟಂತ ಅನೇಕ ಕೊಡುಗೆಗಳು, ಅನೇಕ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ನಡ್ಕೊಂಡು ಹೋಗ್ತಾ ಇದೆ. ಪ್ರತಿ ವರ್ಷದಂತೆ ಏನು ಶ್ರೀ ಪೆರಂಬೂರಿಂದ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ಜ್ಯೋತಿಯನ್ನ ನಾವು ಬರಮಾಡಿಕೊಂಡು ಇಲ್ಲಿ ನಮ್ಮ ಆ, ಏನು ಈ ಭಾಗದ ನಾಯಕಿಯಾದಂಥ ನಮ್ಮ ನಾಗವೇಣಿ ಅವರು ನಮ್ಗೆ ಕಾಲ್ ಮಾಡಿದ್ರು, ದಯವಿಟ್ಟು ಬನ್ನಿ ಅಂತ ಹೇಳಿದ್ರು. ನಾವು ಇಲ್ಲೇ ಇದ್ವಿ, ಬಂದ್ವಿ ಅನಿರೀಕ್ಷಿತವಾಗಿ. ಇವತ್ತು ನಮ್ಗೆ ಬಹಳ ಆ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಅಂತ ಒಬ್ಬ ಪುಣ್ಯಾತ್ಮನ್ನ ನಾವು ನೆನ್ಸ್ಕೊಳೋದು ಇಡೀ ಒಂದು ನಮ್ಮ ಎಲ್ಲ ಆ ಯುವ ಜನರಿಗೆ ಅವ್ರು ಕೊಟ್ಟಂತ ಅನೇಕ ಕೊಡುಗೆಗಳು ನಮ್ಮನ್ನ ಇವತ್ತು ಅವ್ರನ್ನ ನಾವು ಸ್ಮರಿಸುವಂತ ಕೆಲಸವನ್ನ ನಾವೆಲ್ಲ ಮಾಡ್ಬೇಕಾಗ್ತದೆ. ಅಂತಹ ನಿಟ್ಟಿನಲ್ಲಿ ರಾಜೀವ್ ಗಾಂಧಿ ಯಾವಾಗಲೂ ನಮ್ಗೆ ಅಮರ್ ರಹೇ ಅಂತ ಒಂದು ಘೋಷಣೆ ಮುಖಾಂತರ ನಾವು ಈ ಚಂದಾಪುರ ಸರ್ಕಲ್ ಅಲ್ಲಿ ಇವತ್ತು ಈ ಒಂದು ಆ ಕಾರ್ಯಕ್ರಮವನ್ನ ಆ ಜ್ಯೋತಿಯನ್ನ ಬೆಳಗುವ ಮುಖಾಂತರ ಆ ಜ್ಯೋತಿನ ಮೇಲ್ಕೆತ್ಕೊಂಡು ಎಲ್ಲ ನಮ್ಮ ಹೆಣ್ಮಕ್ಳು ಎಲ್ಲ ಬಹಳ ಸಂಭ್ರಮದಿಂದ ಇದ್ ಮಾಡಿದ್ರು. ಇಂತ ಒಂದು ಡೆಲ್ಲಿವರೆಗೂ ಹೋಗುತ್ತೆ ಇವತ್ತು. ನಾಳೆ ಬೆಳಗ್ಗೆ ಕೆ ಪಿ ಸಿ ಸಿ ಆಫೀಸ್ಗೆ ತಲುಪಿ ಅಲ್ಲಿಂದ ತದನಂತರ ಡೆಲ್ಲಿಗೆ ಹೋಗಿ ಅವರ ಒಂದು ಏನೋ ಒಂದು ಅಲ್ಲಿರ್ತಕ್ಕಂಥ ಜ್ಯೋತಿಯನ್ನ ಬೆಳಗಿಸುವಂತ ಕೆಲಸವನ್ನ ಮಾಡ್ತಾರೆ. ಇದು ಬಹಳ ಉತ್ತಮವಾದ ಕೆಲಸ. ನನ್ಗೆ ಬಹಳ ಸಂತೋಷ ಇದೆ. ರಾಜೀವ್ ಗಾಂಧಿ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಒಂದು ಸ್ಫೂರ್ತಿದಾಯಕರು. ಅವ್ರನ್ನ ಯಾವತ್ತೂ ಮರೆಯುವಂತ ಪ್ರಶ್ನೆನೇ ಇಲ್ಲ.